ನನಗೆ ಜನ್ಮ ಕೊಟ್ಟಂತ ತಂದೆ ತಾಯಿಗೆ ಹಾಗೂ ನನಗೆ ಬದುಕನ್ನು ಕೊಟ್ಟಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಗಳಿಗೆ ನಮಿಸ್ತಾ, ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರಿಗೂ ನಮಸ್ಕಾರಗಳನ್ನ ತಿಳಿಸ್ತಾ ನನ್ನ ಭಾಷಣವನ್ನ ಮುಂದುವರ್ಸಕ್ಕೆ ಇಷ್ಟಪಡ್ತೇನೆ. ಅದಕ್ಕೂ ಮೊದಲು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿದ್ಯಾರ್ಥಿಗಳಂತಲೇ ಒಂದು ಮಾತನ್ನ ಹೇಳ್ತಾ ಇದ್ರು. ವಿದ್ಯಾರ್ಥಿಗಳು, ಹಲೋ ಸ್ಟೂಡೆಂಟ್ಸ್, ನನಗೆ ಫಸ್ಟ್ ಈ ವೇದಿಕೆ ನೋಡಿದಾಗಿಂದ ಒಂದು ಡೌಟು, ನಾನು ಭಾಷಣ ಮಾಡುವಾಗ ಸ್ಟ್ರೈಟ್ ಆಗಿ ನೋಡ್ಬೇಕಾ, ಲೆಫ್ಟ್ ನೋಡ್ಬೇಕಾ, ರೈಟ್ ನೋಡ್ಬೇಕಾ ಅಂತ. ಯಾವ ಕಡೆ ನೋಡ್ಬೇಕು? ಎರಡು ಕಡೆನೂ ಮ್ಯಾನೇಜ್ ಮಾಡ್ಕೊಂಡು ಮಾತಾಡೋಣ ಅಂತ ಡಿಸೈಡ್ ಆದೆ. ಆದ್ರೆ ಒಂದೇನಂದ್ರೆ ವಿದ್ಯಾರ್ಥಿಗಳು ಬುದ್ಧಿವಂತರೆಲ್ಲ ಸೈಲೆಂಟ್ ಆಗಿರ್ತಾರೆ, ಮತ್ತೆ ದಡ್ರೆಲ್ಲ ಕೂಡ ಗಲಾಟೆ ಮಾಡ್ತಾರೆ. ಬುದ್ಧಿವಂತರು ಯಾರು ದಡ್ರ ಯಾರು ಅನ್ನೋದು ನೀವು ಡಿಸೈಡ್ ಮಾಡ್ಕೊಳ್ಳಿ, ಓಕೆನಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, ನಿಮ್ಮ ಹತ್ರ ಎರಡು ರೂಪಾಯಿ ಇದ್ರೆ ಒಂದು ರೂಪಾಯಿ ನಿಮ್ಗೆ ಊಟಕ್ಕೋಸ್ಕರ ಬಳಸಿ, ಇನ್ನೊಂದು ರೂಪಾಯಿನ ಪುಸ್ತಕಕ್ಕಾಗಿ ಓದಕ್ಕಾಗಿ ಬಳಸಿ ಅಂತ. ಅಂದ್ರೆ ನಾವು ಬದುಕೋದಕ್ಕೆ ಊಟ ಎಷ್ಟು ಮುಖ್ಯನೋ, ನಾವು ಜೀವನ ಮಾಡೋದಕ್ಕೆ ಎಜುಕೇಶನ್, ವಿದ್ಯೆ ಕೂಡ ಅನ್ನೋದು ಅಷ್ಟೇ ಮುಖ್ಯ. ಏನ್ ಹೇಳಿ? ಎಜುಕೇಶನ್ ಅನ್ನೋದು ಅಷ್ಟು ಮುಖ್ಯ. ಅದಕ್ಕಾಗಿ ನೀವೆಲ್ಲರೂ ಕೂಡ ಚೆನ್ನಾಗಿ ಓದ್ಬೇಕು. ಹೆಂಗ್ ಓದ್ತೀರಾ? ಎಲ್ಲ ವಿದ್ಯಾರ್ಥಿಗಳನ್ನ ಮಾಮೂಲಿಯಾಗಿ ಯಾವ್ದೊಂದು ಕಾರ್ಯಕ್ರಮ ಆದಾಗ ಟೀಚರ್ಸ್ ಎಲ್ಲ ಕೇಳ್ತಾರೆ, ನೀನೇನಾಗ್ತೀಯ ನೀನೇನಾಗ್ತೀಯ ಅಂತ. ಎಲ್ಲ ಕೂಡ ವಿದ್ಯಾರ್ಥಿಗಳನ್ನ ಪೊಲೀಸ್ ಆಗ್ತೀನಿ, ಡಾಕ್ಟರ್ ಆಗ್ತೀನಿ, ಆರ್ಮಿ ಆಗ್ತೀನಿ ಅಂತ ಹೇಳ್ತಾರೆ. ಆದ್ರೆ ನಾನೇನ್ ಹೇಳ್ತೇನೆ ಅಂದ್ರೆ, ನೀವೆಲ್ಲರೂ ಕೂಡ ಒಬ್ಬೊಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿ. ಯಾಕಂತಂದ್ರೆ ಒಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಒಂದು ಸಂವಿಧಾನದಿಂದ ಇಡೀ ದೇಶ ವ್ಯವಸ್ಥೆ ನಡೀತಾ ಇದೆ ಅಂತಂದ್ರೆ, ನೀವೆಲ್ಲರೂ ಕೂಡ ಒಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಆಗ್ಬೇಕಂತ ಹೋದ್ರೆ ನೀವು ಅನ್ಕೊಂಡಿರೋ ಹುದ್ದೆಗಳು ನಿಮ್ಗೆ ಯಾವ ಮಾತ್ರನೂ ಅಲ್ಲ, ಅಲ್ವಾ? ಈಗಾಗಲೇ ನಮ್ಮ ಆಮೋಣ್ಣ ಅವರು ಹೇಳ್ತಾ ಇದ್ರು, ನಮ್ಮ ಅಂಜಲಿ ಮೇಡಮ್ ಅವರು ಹೇಳ್ತಾ ಇದ್ರು, ಏನು ಬಾಬಾ ಸಾಹೇಬ್ ಅವರು ಸುಮಾರು ಡಿಗ್ರಿಗಳನ್ನ ಫಾರಿನ್ಗಳಿಗೆಲ್ಲ ಹೋಗಿ ಹೋದ್ರು ಅಂತ. ಆದ್ರೆ ಎಷ್ಟು ಡಿಗ್ರಿಗಳು ಓದಿದ್ದಾರೆ ಅಂತ ಗೊತ್ತಾ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೂವತ್ತೆರಡು ಡಿಗ್ರಿಗಳನ್ನ ಪಡೆದಿದ್ದಾರೆ ಅವರು. ಎಷ್ಟು ಹೇಳಿ? ಮೂವತ್ತೆರಡು ಡಿಗ್ರಿಗಳು. ಅದನ್ನ ನಿಮ್ಗೆಲ್ರಿಗೂ ಕೂಡ ಒಂದ್ಸರಿ ನಾನು ಹೇಳ್ತೀನಿ. ಬಿ ಎ ಗೊತ್ತಲ್ಲ, Bachelor of Arts, M A, M A, M S C, L L B, P H D, D S C, L L D, D Litt, Bar at Law, L L M, M A in economics, M S C in economics, M A in sociology, M A in psychology, M A in history, M A in philosophy, M A in politics, M A in astrology, M A in psychology, M A in English literature, M A in German, M A in public administrative, M A in mathematics, M A in logistics, M A in comparative religions, M A in labour economics, M A in law and justice, M A in international law, M A in so Sociology in religion, M A in international economics, M A in political science, M A in economics of industries. ಇಷ್ಟು ಡಿಗ್ರಿಗಳನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಓದಿದ್ದಾರೆ. ಈ ಡಿಗ್ರಿಗಳು ಗೊತ್ತಾ ನಿಮಗೆ? ಗೊತ್ತಿಲ್ಲ. ನಮಗೇನ್ ಗೊತ್ತು? S L C, P U C, B A ಅಥವಾ ಬಿ ಎಸ್ ಸಿ, ಆಮೇಲೆ M A, M S C ಅಷ್ಟೇ ನಾವು ಓದೋದು. ಆಮೇಲೆ ಜಾಸ್ತಿ ಯಾರೊಬ್ಬೊಬ್ರು ಪಿ ಎಚ್ ಡಿ ವರೆಗೂ ಹೋಗ್ತಾರೆ. ಪಿ ಎಚ್ ಡಿ ಒಂದ್ ಎರಡು ಮೂರು ಪದವಿ ತಗೊಳ್ತಾರೆ. ಆ ನಮ್ಮ ಶಾಸಕರು ಕೂಡ ಪಿ ಎಚ್ ಡಿ ಪದವಿನ ಮೊನ್ನೆ ತಗೊಂಡಂಗೆ ನಾನು ಒಂದು ಪೇಪರ್ ಅಲ್ಲಿ ಓದಿದ್ದೆ. ಇಷ್ಟು ಡಿಗ್ರಿಗಳನ್ನ ಆಮಣ್ಣವ್ರು ಹೇಳಿದ್ರು ಯಾರು ಓದೇ ಇಲ್ಲ ಅಂತ ಅವ್ರು ಹೇಳಿದ್ರು. ನಿಜವಾಗ್ಲೂ ಕೂಡ ಇದುವರೆಗೂ ಡಾಕ್ಟರ್ ಬಾಬಾ ಸಾಹೇಬ್ ಅವರು ಓದಂತ ಡಿಗ್ರಿಗಳನ್ನ ಇದುವರೆಗೂ ಯಾರು ಓದ್ಲಿಲ್ಲ. ನಾವ್ ಹೆಂಗ್ ಓದ್ಬೇಕಂದ್ರೆ ಯಾರು ರೆಕಾರ್ಡ್ ಮಾಡಿದಾರೋ ಆ ರೆಕಾರ್ಡ್ ನ ಮುರಿಯೋ ತರ ವಿದ್ಯಾರ್ಥಿಗಳು ಓದ್ಬೇಕು. ಹೆಂಗ್ ಓದ್ಬೇಕು ಹೇಳಿ? ನಮ್ಮ ದೇಶದಲ್ಲಿ ಯಾರೋ ಒಬ್ರು ರನ್ನಿಂಗ್ ರೇಸ್ ಅಲ್ಲಿ ಫಸ್ಟ್ ಪ್ಲೇಸ್ ಅಂತ ಬಂದ್ರು ಅಂತ ಒಬ್ರು ಇಟ್ಕೊಳ್ಳಿ. ಈಗ ನಾನೇ ಇಡೀ ದೇಶಕ್ಕೆ ರನ್ನಿಂಗ್ ರೇಸ್ ಅಲ್ಲಿ ಫಸ್ಟ್ ಪ್ಲೇಸ್ ಬಂದೆ ಅಂತಂದ್ರೆ ನನ್ನ ಬ್ರೇಕ್ ನ ಮುರಿಯೋ ತರ ನೀವು ಓಡ್ಬೇಕು. ಅದು ವಿದ್ಯಾರ್ಥಿಗಳಿಗೆ ಇರಬೇಕಾದಂತ ಮುಖ್ಯ ಲಕ್ಷಣ ಅಲ್ವಾ? ಈಗ ಏನಿವತ್ತು ಕಾರ್ಯಕ್ರಮ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ದೌರ್ಜನ್ಯ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಈ ಕಾಯ್ದೆ ಜಾರಿಗೆ ಬಂದಂಥದ್ದು. ಈ ಕಾಯ್ದೆ ಬಗ್ಗೆ ಹೇಳ್ಬೇಕಂತಂದ್ರೆ ನಾನು ಈ ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸ್ತಾ ಇರ್ಬೇಕಂದ್ರೆ ಒಂದು ವಿಡಿಯೋ ಬಂತು. ನಮ್ಮ ಕರ್ನಾಟಕದ ಒಬ್ಬ ನಟರವರು, ಅವರು ಏನ್ ಹೇಳ್ತಾರೆ ಅಂದ್ರೆ ಕಾರ್ಲ್ ಮಾರ್ಕ್ಸ್, ಪೆರಿಯರ್ ಮತ್ತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೂವರು ಒಂದ್ ಹತ್ರ ಕೂತ್ಕೊಂಡಿರ್ಬೇಕಾದ್ರೆ ಕಾರ್ಲ್ ಮಾರ್ಕ್ಸ್ ಹೇಳ್ತಾರಂತೆ ಮೂವರ್ಗೂ ಟೀ ಕೊಡಿ ಅಂತ. ಪೆರಿಯರ್ ಹೇಳ್ತಾರಂತೆ ಮೂವರ್ಗೂ ಒಂದೇ ಸಮಾನವಾದಂತ ಟೀ ಕೊಡು ಅಂತ, ಅಂದ್ರೆ ಈಕ್ವಲ್ ಈಕ್ವಲ್ ಆಗಿ ಟೀ ಕೊಡು ಅಂತ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರಂತೆ ಮೂವರ್ಗೂ ಒಂದೇ ಗ್ಲಾಸ್ ನಲ್ಲಿ ಟೀ ಕೊಡು ಅಂತ. ಈ ಕಾಯ್ದೆ ಯಾಕೆ ಜಾರಿಗೆ ಬಂತಂದ್ರೆ ಎಲ್ರೂ ಕೂಡ ಈಕ್ವಲ್ ಆಗಿರ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಈ S C S T prevention act ನ ಜಾರಿಗೆ ತರ್ತಾರೆ. ಇದಕ್ಕೂ ಮೊದಲು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಅಸ್ಪೃಶ್ಯತಾ ಆಚರಣೆ ತಡೆ ಅನ್ನೋ ಒಂದು ಕಾಯ್ದೆನ ಜಾರಿಗೆ ತರ್ತಾರೆ. ಅದಾದ್ಮೇಲೆ ಸಾವಿರದ ಎಂಟುನೂರ ಆ ಒಂದ್ ನಿಮಿಷ, ಸಾವಿರದ ಎಂಟುನೂರ ಅರವತ್ತೇಳರಲ್ಲಿ ಏನು ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಅನ್ನೋದನ್ನ ಜಾರಿಗೆ ತರ್ತಾರೆ. ಅದಾದ್ಮೇಲೆ ಅವಕ್ಕೂ ಕೂಡ ಅಸ್ಪೃಶ್ಯತೆ ಅನ್ನೋದು ನಿವಾರಣೆ ಆಗದಿದ್ದಾಗ ಆಗ ಏನು ಆಗಸ್ಟ್ ಹದಿನೈದು ಸಾವಿರದ ಒಂಬ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಆಗಿನ ಪ್ರಧಾನಿಯಾದಂಥ ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿಗಳ ಭಾಷಣ ಮಾಡುವಂತ ಸಂದರ್ಭದಲ್ಲಿ ಏನು ಸ್ವತಂತ್ರ ಬಂದ ಇಷ್ಟು ಇಪ್ಪತ್ತೊಂದು ವರ್ಷಗಳಾದ್ರೂ ಕೂಡ ನಮ್ಗೆ ಇದುವರೆಗೂ ಕೂಡ ನಮ್ಮ ದೇಶದಲ್ಲಿ ಅಸ್ಪೃಶ್ಯತೆ ಅನ್ನೋದು ನಿರ್ಮೂಲನೆ ಆಗ್ಲಿಲ್ಲ. ಆದ ಕಾರಣ ಇದನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ತಿದ್ದುಪಡಿಗಳನ್ನ ಮಾಡಬೇಕು, ಇನ್ನೂ ಹೆಚ್ಚಿನ ಇದನ್ನ ಅದಕ್ಕೆ ಶಕ್ತಿಯನ್ನ ಕೊಡಬೇಕು ಅಂತ ಅವರು ಅವತ್ತು ಭಾಷಣ ಮಾಡಾದ್ಮೇಲೆ ತದನಂತರ ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ಈ S C S T act ಅನ್ನೋದು ಜಾರಿಗೆ ಬರುತ್ತೆ. ಯಾಕೆ ಈ ಆಕ್ಟ್ ಇದೆ ಅನ್ನೋದು ಗೊತ್ತಾ ನಿಮ್ಗೆ?
ಏನು ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಪಂಗಡ ಪಂಗಡಗಳ ದೌರ್ಜನ್ಯ ತಡೆ ಕಾಯ್ದೆ, ಯಾಕೆ ಈ ಒಂದು ಕಾಯ್ದೆ ಇದೆ ಅನ್ನೋದು ಗೊತ್ತಾ? ಇವತ್ತಿಗೂ ಕೂಡ ನಮಗೆ ಸ್ವತಂತ್ರ ಬಂದು ಎಪ್ಪತ್ತೊಂಬತ್ತು ವರ್ಷಗಳು ಎಪ್ಪತ್ತ ಆಯ್ತು ಕಳೀತಾ ಇದ್ರು ಕೂಡ ಇವತ್ತಿಗೂ ನಾವು ಅಸ್ಪೃಶ್ಯತೆಯನ್ನ ಆಚರಣೆ ಮಾಡ್ತಾ ಇದೀವಿ. ಏನ್ ಅಸ್ಪೃಶ್ಯತೆ ಅಂತಂದ್ರೆ ಗೊತ್ತಾ ನಿಮ್ಗೆ ಯಾರಿಗಾದ್ರೂ? ಅಸ್ಪೃಶ್ಯತೆ ಅಂದ್ರೆ ಏನಂತ ಗೊತ್ತಾ? ಯಾಕಂದ್ರೆ ವಿದ್ಯಾರ್ಥಿಗಳು ಗೊತ್ತಲಿಕ್ಕೆ ಗೊತ್ತಾಗೋದಕ್ಕೆ ಸಾಧ್ಯ ಇಲ್ಲ. ಯಾಕಂತಂದ್ರೆ ನಮ್ಮ ದೇಶದಲ್ಲಿ ಸಮಾನತೆಯನ್ನ ಎಲ್ಲಾದ್ರೂ ಕಾಣಬಹುದು ಅಂತಂದ್ರೆ ಅದು ಕೇವಲ ಶಾಲೆಗಳಲ್ಲಿ ಮಾತ್ರ ಕಾಣ್ಲಿಕ್ಕೆ ಸಾಧ್ಯ. ಯಾಕೆ ಗೊತ್ತಾ? ಎಲ್ಲರೂ ಒಂದೇ ಯೂನಿಫಾರ್ಮ್ ಅಲ್ಲಿ ಬರ್ತಾರೆ, ಎಲ್ಲಾ ಜಾತಿ ಜನಾಂಗದವರು ಧರ್ಮದವರು ಎಲ್ಲ ಒಂದೇ ಕ್ಲಾಸಲ್ಲಿ ಕೂತ್ಕೊಳ್ತಾರೆ, ಟೀಚರ್ಸ್ ಎಲ್ರಿಗೂ ಒಂದೇ ರೀತಿಯಾದಂತ ಪಾಠವನ್ನ ಹೇಳ್ತಾರೆ, ಒಂದೇ ಶಬ್ದದಲ್ಲಿ ಪಾಠವನ್ನ ಹೇಳ್ತಾರೆ. ಎಸ್ ಸಿ ಅವರಿಗೆ ಒಂದು ಶಬ್ದದಲ್ಲಿ, ಮೇಲ್ವರ್ಗದವ್ರಿಗೆ ಇನ್ನೊಂದು ಶಬ್ದದಲ್ಲಿ ಹೇಳಲ್ಲ ಅಲ್ವಾ? ಮತ್ತೆ ಇವಾಗ ಊಟ ಆಗ್ತಾ ಇರೋದ್ರೆ ಎಲ್ಲರೂ ಕೂಡ ಒಂದೇ ಸಮಾನವಾಗಿ ಡೈನಿಂಗ್ ಹಾಲಲ್ಲಿ ಕೂತ್ಕೊಂಡು ಎಲ್ಲರೂ ಕೂಡ ಒಂದೇ ಸಮಾನವಾಗಿ ಊಟ ಮಾಡ್ತಾರೆ. ಆದ್ರಿಂದ ವಿದ್ಯಾರ್ಥಿಗಳಿಗೆ ಈ ಕಾಯ್ದೆ ಬಗ್ಗೆ ಅಷ್ಟಾಗಿ ಗೊತ್ತಿರಲ್ಲ. ಮತ್ತೆ ನೀವು ಇನ್ನ ಕೂಡ ಸಾಮಾಜಿಕ ಒಂದು ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಾಗಿರೋಂಥ ವಯಸ್ಸು ಕೂಡ ನಿಮ್ಗೆ ಇನ್ನ ಬರದೇ ಇರುವಂತ ಕಾರಣದಿಂದ ನಿಮ್ಗೆ ಗೊತ್ತಿರ್ಲಿಕ್ಕೆ ಸಾಧ್ಯ ಇಲ್ಲ. ಅಸ್ಪೃಶ್ಯ ಅಂತಂತ ಅಂತಂದ್ರೆ ನೀನು ಮೇಲು, ನಾನು ಕೀಳು, ನೀನ್ ನನ್ನ ಟಚ್ ಮಾಡಬಾರ್ದು, ನೀನ್ ನಮ್ಮ ಬೀದಿಯಲ್ಲಿ ಹೋಗ್ಬಾರ್ದು, ನೀನ್ ನಮ್ಮ ಮನೆ ಒಳಗೆ ಬರಬಾರ್ದು, ನೀವು ನಮ್ಮ ದೇವಸ್ಥ ದೇವಸ್ಥಾನದ ಒಳಗೆ ಬರಬಾರ್ದು, ನೀವು ಕೊಟ್ಟ ಊಟ ನಾನು ತಿನ್ನಬಾರ್ದು ಅಂತದಲ್ಲ, ಇದನ್ನೇ ಅಸ್ಪೃಶ್ಯತೆ ಅಂತೀವಿ. ಇವತ್ತಿಗೂ ಕೂಡ ನಿಮ್ದು ಸುಮಾರು ಬೇರೆ ಬೇರೆ ಹಳ್ಳಿಗಳಿಂದ ಬಂದಿರ್ಬೋದು. ಇವತ್ತಿಗೂ ಕೂಡ ನಮ್ಮ ಇದೇ ಬೇತ್ಮಂಗಲದಲ್ಲಿ ತಗೊಂಡ್ರೆ ಇಲ್ಲಿ ಒಂದೊಂದು ಏರಿಯಾಗೆ ಒಂದೊಂದು ದೇವಸ್ಥಾನ ಇದೆ, ದೇವಸ್ಥಾನ ಇದೆ. ಎಲ್ಲಾ ದೇವಸ್ಥಾನಗಳಿಗೂ ನಾವು ಹೋಗಕ್ಕೆ ಆಗಲ್ಲ ಅಲ್ವಾ? ಆಗತ್ತಾ? ಎಲ್ಲಾ ದೇವಸ್ಥಾನಗಳಿಗೂ ನಾವು ಹೋಗಕ್ಕೆ ಆಗಲ್ಲ. ಯಾಕಾಗಲ್ಲ? ಅದೇ ಅಸ್ಪೃಶ್ಯತೆ ಅಲ್ವಾ? ಅಸ್ಪೃಶ್ಯತೆ ಏನಂತ ಅರ್ಥ ಆಯ್ತಾ ಇವಾಗ? ಅಸ್ಪೃಶ್ಯತೆ ಅಂತಂದ್ರೆ ಅವ್ರನ್ನ ಕೀಳಿರುವೆಯಿಂದ ಕಾಣುವಂತ ಒಂದು ಪದ್ಧತಿ. ಇದನ್ನ ಹೋಗ್ಲಾಡಿಸ್ಬೇಕಂತಾನೆ ಈ ಒಂದು ಕಾಯ್ದೆಯನ್ನ ಜಾರಿಗೆ ತರ್ತಾರೆ. ಇದನ್ನ ಜಾರಿಗೆ ತರೋದಕ್ಕೋಸ್ಕರ ಇವತ್ತು ಕೂಡ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಹಲವಾರು ಇಲಾಖೆಗಳ ಮುಖಾಂತರ ವಿಭಿನ್ನವಾದಂತ ಕಾರ್ಯಕ್ರಮಗಳ ಮುಖಾಂತರ ಜನರಿಗೆ ಅರಿವನ್ನ ಮೂಡಿಸುವಂತ ಒಂದು ನಿಟ್ಟಿನಲ್ಲಿ ಇವತ್ತು ಸರ್ಕಾರಗಳು ಕೆಲಸ ಮಾಡ್ತಾ ಇದೆ. ಅದರಲ್ಲೂ ಹೆಚ್ಚಿನ ಒಂದು ಇದರಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಹಲವಾರು ರೀತಿಯಲ್ಲಿ ಬೀದಿ ನಾಟಕಗಳ ಮುಖಾಂತರ, ಈ ರೀತಿ ಶಾಲೆ ಕಾರ್ಯಕ್ರಮಗಳ ಮುಖಾಂತರ, ಮತ್ತೆ ಆ, ಹಾಡುಗಳ ಮುಖಾಂತರ, ವಿಡಿಯೋಗಳ ಮುಖಾಂತರ ಬೇರೆ ಬೇರೆ ರೀತಿಯಲ್ಲಿ ಈ ಒಂದು ಕಾಯ್ದೆ ಬಗ್ಗೆ, ಸಮಾನತೆಯ ಬಗ್ಗೆ ಸಮಾಜ ಕಲ್ಯಾಣ ಇಲಾಖೆ ಇವತ್ತು ಕೆಲಸ ಮಾಡ್ಕೊಂಡು ಬರ್ತಾ ಇದೆ. ಅದರಲ್ಲೂ ಇವತ್ತಿನ ಏನು ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಇದ್ದಾರೆ ಮಹದೇವಪ್ಪ ಸರ್ ಅವರಂತೂ ತುಂಬಾ ಅತ್ಯುತ್ತಮವಾಗಿ ಅವರು ಕಾರ್ಯನಿರ್ವಹಿಸ್ತಾ ಇರೋದಕ್ಕೆ ನಾನು ಈ ವೇದಿಕೆ ಪರವಾಗಿ ಅವರಿಗೆ ಧನ್ಯವಾದಗಳು ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಇದ್ರ ಜೊತೆಗೆ ಏನು ಇವತ್ತು ಈಗೆಲ್ಲ ಹೇಳ್ದೆ ನಿಮಗೆ. ಈಗ ನಮ್ದೇ ಬೇತ್ಮಂಗಳದಲ್ಲಿ ಇಲ್ಲಿ ಮೇಲಿನಪೇಟೆ ಒಂದು ಗಂಗಮ್ಮ ದೇವಸ್ಥಾನ ಅಂತಿದೆ. ಅಲ್ಲಿ ವರ್ಷಕ್ಕೊಮ್ಮೆ ಜಾತ್ರೆ ನಡೆಯುತ್ತೆ. ಆ ಆ ಗಂಗಮ್ಮ ದೇವಸ್ಥಾನದಲ್ಲಿ ಪೂಜೆ ಮಾಡೋದು ನಮ್ಮ ಪರಿಶಿಷ್ಟ ಜಾತಿಯವರೇ. ದೇವರಿಗೆ ಪೂಜೆ ಮಾಡೋದು, ಅಲಂಕಾರ ಮಾಡೋದು, ಆ ದೇವಸ್ಥಾನನ ನಿರ್ವಹಣೆ ಮಾಡೋದು ಎಲ್ಲರೂ ಕೂಡ ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟ ಎಸ್ ಸಿ ವ್ಯಕ್ತಿಗಳೇ. ಆದ್ರೆ ಆ ಜಾತ್ರೆ ದಿನ ಮಾತ್ರ ಎಲ್ಲಾ ವರ್ಗದವರು ಅಲ್ಲಿಗೆ ದೀಪಗಳನ್ನ ತಗೋ ಬರ್ತಾರೆ. ದೀಪಗಳನ್ನ ತಗೋ ಬರ್ಬೇಕಾದ್ರೆ ಏನ್ ಮಾಡ್ತಾರೆ ಅಂದ್ರೆ, ಎಸ್ ಸಿ ಜಾತಿಗೆ ಸಂಬಂಧಪಟ್ಟಂತ ದೀಪಗಳು ಮಾತ್ರ ಒಂದು ಕಡೆ ಇರುತ್ತೆ, ಇತರೆ ಜಾತಿಗಳ ದೀಪಗಳೆಲ್ಲ ಒಂದು ಕಡೆ ಇದೆ. ಇವತ್ತಿಗೂ ಕೂಡ ಪ್ರೆಸೆಂಟ್ ಅಟ್ ಪ್ರೆಸೆಂಟ್ ಇವತ್ತಿಗೂ ಕೂಡ ಬೇರೆ ಜಾತಿ ದೀಪಗಳೆಲ್ಲ ಒಂದು ಕಡೆ ಇರುತ್ತೆ, ಎಸ್ ಸಿ ಜಾತಿಗಳ ದೀಪಗಳೆಲ್ಲ ಒಂದ್ ಕಡೆ ಇರುತ್ತೆ. ಈ ದೇವರಿಗೆ ಅಲಂಕಾರ ಮಾಡಿ, ಪೂಜೆ ಮಾಡಿ, ಮಂಗಳಾರತಿ ಮಾಡಿ ಎಲ್ಲ ಮಾಡುವಂತ ಈ ಎಸ್ ಸಿ ವ್ಯಕ್ತಿ ಯಾರಿದ್ದಾರೆ, ಇವನು ಮಾತ್ರ ಅವ್ರ ತಟ್ಟೆಗಳನ್ನ ಮುಟ್ಟೋಂಗಿಲ್ಲ. ಆ ಸದ್ಯಕ್ಕೆ ಅವ್ರದೇ ಕುಲಸ್ಥರು ಬರ್ತಾರೆ. ಅವರ ಈ ಕಡೆ ಇರುವಂತ ಏನು ಮೇಲ್ಜಾತಿ ಅಂತ ಕರ್ಸ್ಕೊಳ್ಳುವಂತ ಜನರು ಯಾರಿದ್ದಾರೆ, ಅವ್ರ ತಟ್ಟೆಗಳಲ್ಲಿ ಮುಟ್ಕೊಂಡು ಅವರು ಪೂಜೆ ಪೂಜೆ ಮಾಡುವಂತದ್ದು ಅವ್ರ ಜಾತಿಯವರೇ ಮಾಡ್ತಾರೆ. ಎಸ್ ಸಿ ಅವರಿಗೆ ಎಸ್ ಸಿ ಅವರೇ ಮಾಡ್ತಾರೆ. ಇದನ್ನ ಏನಂತಾರಂತಂದ್ರೆ ಅಸ್ಪೃಶ್ಯತೆ ಅಂತಾರೆ. ಅಂದ್ರೆ ಆ ದೇವರು ಪೂಜೆ ಮಾಡುವಂತ ವ್ಯಕ್ತಿನ ದೇವರೇ ಆತನ ಹತ್ರ ಪೂಜೆ ಮಾಡಿಸ್ಕೋಬೇಕಾದ್ರೆ ಈತನ್ ಕೀಳಾದ. ಇದನ್ನ ತಡೆಯೋದಕ್ಕಂತಾನೆ ಈ ಪರಿಶಿಷ್ಟ ಜಾತಿ ಮತ್ತು ಪಂಗಡ ದೌರ್ಜನ್ಯ ಕಾಯ್ದೆ ಅನ್ನೋದನ್ನ ಜಾರಿಗೆ ತಂದಿರೋದು. ಅರ್ಥ ಆಗ್ತಾ ಇದೆಯಾ? ಎಲ್ರೂ ಕೂಡ ಬುದ್ಧಿವಂತರು ಮೇಡಮ್ ನಿಮ್ ಶಾಲೆಯಲ್ಲಿ. ನಿಜವಾಗ್ಲು ಎಷ್ಟು ನಿಶಬ್ದವಾಗಿದ್ದಾರೆ ನೋಡಿ, ಮಕ್ಕಳೆಲ್ಲ ಕೂಡ ತುಂಬಾ ಬುದ್ಧಿವಂತರಿದ್ದಾರೆ. ಮತ್ತೆ ಆ ಬುದ್ಧಿವಂತರಂದ್ರೆ ಖುಷಿನಾ? ಗಂಡ್ ಮಕ್ಕಳು ಬುದ್ಧಿವಂತರಿಲ್ಲ. ಆ?
ಅವ್ರು ಬುದ್ಧಿವಂತಂದ್ರೆ ನಾವು ಚಪ್ಪಾಳಿ ಹೊಡಿಬೇಕು, ಅವರೇ ಹೊಡಿತಾವ್ರೆ.
ಅದಕ್ಕಾಗಿ ವಿದ್ಯಾರ್ಥಿಗಳೇ, ನೀವೆಲ್ಲರೂ ಕೂಡ ಒಬ್ಬೊಬ್ಬ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರ್ಬೇಕು. ನೋಡಿ, ಇವತ್ತು ದೇಶದಲ್ಲಿ ಎಷ್ಟೋ ಜನ ಹುಟ್ಟುತ್ತಾರೆ, ಎಷ್ಟೋ ಜನ ಸಾಯ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹುಟ್ಟಿ ಎಷ್ಟೋ ಸತ್ತು ಎಷ್ಟೋ ವರ್ಷಗಳಾಯ್ತು. ಪೆರಿಯಾರ್ ಅವರ ಸತ್ತು ಎಷ್ಟೋ ವರ್ಷಗಳಾಯ್ತು. ನೀವು ಓದ್ಕೊಳ್ಳುವಂತ ಬುಕ್ಕುಗಳಲ್ಲಿರುವಂತ ಕವಿಗಳು ಕುವೆಂಪು ಆಗಿರ್ಬೋದು, ದಾರೆ ಬೇಂದ್ರ ಆಗಿರ್ಬೋದು, ಅರಿಸ್ಟಾಟಲ್, ಅಡಮ್ ಸ್ಮಿತ್, ಇವರೆಲ್ಲ ಇತಿಹಾಸಕಾರರು, ಏನು ಅರ್ಥಶಾಸ್ತ್ರಜ್ಞರು, ಇವರೆಲ್ಲ ಸತ್ತು ಎಷ್ಟೋ ವರ್ಷಗಳಾದ್ರೂ ಕೂಡ ಇವತ್ತಿಗೂ ನಾವು ಅವ್ರನ್ನೆಲ್ಲ ಓದ್ತಾ ಇದ್ದೀವಿ ಅಂತಂದ್ರೆ ಕಾರಣ ಅವರು ಪುಸ್ತಕಗಳ ಮುಖಾಂತರ ಇವತ್ತಿಗೂ ಜೀವಂತವಾಗಿದ್ದಾರೆ. ನಾವು ಬದುಕಿದ್ದೀವಿ ಸತ್ತೋಗ್ತೀವಿ ಅನ್ನೋದಲ್ಲ, ಈ ಬದುಕಿರುವಂತ ದಿನಗಳಲ್ಲಿ ನಾವ್ ಏನ್ ಸಾಧನೆ ಮಾಡಿದ್ದೀನೋ ಮಾಡಿದ್ದೀವಿ ಅನ್ನೋದನ್ನ ನಾವೆಲ್ಲರೂ ಕೂಡ ಮುಂದಿನ ಪೀಳಿಗೆ ತೋರಿಸ್ಬೇಕಂತಂದ್ರೆ ನಾವೆಲ್ಲ ಕೂಡ ಬರೆಯೋದನ್ನ ಕಲಿಬೇಕು. ಇವತ್ತೇನು ಮಕ್ಕಳೆಲ್ಲ ಕೂಡ ಫೋನ್ಗಳಿಗೆ ತುಂಬಾನೇ ಅಡಿಕ್ಟ್ ಆಗ್ಬಿಟ್ಟೆ. ಇವತ್ತು ಈ ಸ್ಕೂಲಿಂದ ಹೋಗಿದ ತಕ್ಷಣ ಮನೇಲಿ ಫೋನ್ ಎತ್ಕೊಳ್ಳೋದು, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇಂಥದ್ದು ನೋಡೋದು, ರೀಲ್ಸ್ ಮಾಡೋದು, ಇದೇ ಕಲಿತಾ ಇದ್ದೀರಾ. ಆದ್ರೆ ಅದ್ರ ಬದಲಿಗೆ ಒಂದು ಐದು ನಿಮಿಷ ಒಂದು ಪುಸ್ತಕ ಎತ್ಕೊಳ್ಳಿ, ನಿಮ್ ಶಾಲೆ ಪುಸ್ತಕನ ಅಥವಾ ಬೇರೆ ಯಾವುದೋ ಒಂದು ಪುಸ್ತಕ ಎತ್ಕೊಳ್ಳಿ. ಆ ಪುಸ್ತಕನ ಒಂದು ಐದು ನಿಮಿಷ ಒಂದು ಪೇಪರ್ ಓದು.
ಇಂಟರ್ನೆಟ್ ಕ್ಲಾಸ್ ಮಾಡ್ತಾರೆ.
ಆ ಅದರಿಂದ ಕಣ್ಣಿಗೆಲ್ಲ ಎಫೆಕ್ಟ್ ಆಗುತ್ತೆ ಇಂಟರ್ನೆಟ್ ಕ್ಲಾಸ್ಗಳಿಂದ. ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಅಮ್ಮ ಹತ್ರ, ಅಮ್ಮ ನನಗೆ ಇವತ್ತು ಏನ್ ಆನ್ಲೈನ್ ಕ್ಲಾಸ್ ಇದೆ ಮೊಬೈಲ್ ಕೊಡು ಅಂತ ತಗೊಂಡು ರೂಮಲ್ಲಿ ಹೋಗಿ ಕೂತ್ಕೊಂಡು ಆನ್ಲೈನ್ ಕ್ಲಾಸ್ ಸೈಡಿಗೆ ತಳ್ಳಿ ಇದನ್ನ ಒಂದ್ ಸೈಡ್ ಅಲ್ಲಿ ನೋಡ್ತಾ ಇರ್ತಾರೆ, ಏನೋ ಇನ್ಸ್ಟಾಗ್ರಾಮ್ ರೀಲ್ಗಳು ಮಾಡ್ತಾ ಇರ್ತಾರೆ. ಮಕ್ಕಳು ಆದಷ್ಟು ಫೋನ್ಗಳಿಂದ ಸ್ವಲ್ಪ ದೂರ ಇರಿ. ನೀವು ಫೋನ್ಗಳಲ್ಲಿ ಕೂಡ ಕಲಿಯೋದಿದೆ, ಅದರಲ್ಲೂ ಕೂಡ ಈಗ ನಾನು ಇಲ್ಲಿ ಕೂತ್ಕೊಂಡು ಇವಾಗ ಇಷ್ಟೊತ್ತು ನಿಮ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಡಿಗ್ರಿಗಳ ಬಗ್ಗೆ ಹೋದೆ, ನನಗೂ ಅಷ್ಟು ಡಿಗ್ರಿಗಳು ಒಂದೇ ಸರಿ ಹೇಳಕ್ಕಾಗಲ್ಲ. ನಾನು ಕೂಡ ಗೂಗಲ್ ತೆಗೆದು ಡೌನ್ಲೋಡ್ ಮಾಡ್ಕೊಂಡೆ ಇಲ್ಲಿ ಕೂತ್ಕೊಂಡು. ಇಂಥದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಇಂಥದನ್ನ ಓದಿ ಮೊಬೈಲ್ಗಳಿಂದ. ಅರ್ಥ ಆಗ್ತಾ ಇದೆಯಾ? ಆದ್ರೆ ಈ ರೀಲ್ಸ್ ಮಾಡೋದು, ಈ ಫೇಸ್ಬುಕ್ ನೋಡೋದು, ಇದರಿಂದ ಏನು ಯೂಸ್ ಇಲ್ಲ. ನಿಮಗೇನು ಎಕ್ಸಾಮ್ ಅಲ್ಲಿ ಬರೆಯೋದಕ್ಕೆ ಒಂದು ಅಂಕದ ಪ್ರಶ್ನೆ ಕೂಡ ಕೊಡಲ್ಲ ಫೇಸ್ಬುಕ್ ಬಗ್ಗೆ. ಕೊಡ್ತಾರ ಮೇಡಮ್? ಕೊಡೋದಿಲ್ಲ. ಆದ ಕಾರಣ ಏನಂದ್ರೆ ಪುಸ್ತಕನ ಓದಿ ಅಥವಾ ನ್ಯೂಸ್ ಪೇಪರ್ ಓದಿ. ಒಂದು ನ್ಯೂಸ್ ಪೇಪರ್ ಓದೋದ್ರಿಂದ ಇಡೀ ರಾಜ್ಯದಲ್ಲಿ ಏನಾಗ್ತಾ ಇದೆ ಗೊತ್ತಾಗುತ್ತೆ, ಇಡೀ ದೇಶದಲ್ಲಿ ಏನ್ ನಡೀತಾ ಇದೆ ಗೊತ್ತಾಗ್ತಾ ಇದೆ. ಇವತ್ತು ಮೊನ್ನೆ ಉತ್ತರ ಪ್ರದೇಶದಲ್ಲಿ ಏನೊಬ್ಬ ದಲಿತ ಯುವಕನಿಗೆ ಮದುವೆ ಆಗ್ಬೇಕಂತಂದ್ರೆ ಅಲ್ಲಿ ತುಂಬಾ ಅಸ್ಪೃಶ್ಯತೆ ಆಚರಣೆಯನ್ನ ಮಾಡ್ತಾರೆ. ಆ ದಲಿತ ಯುವ ಯುವಕ ಮದುವೆ ಮೆರವಣಿಗೆಗಂತ ಅಲ್ಲಿ ಕುದುರೆ ಮೇಲೆ ಮೆರವಣಿಗೆ ಮಾಡೋದು ಒಂದು ಸಂಪ್ರದಾಯ. ಈ ತರ ಕುದುರೆ ಮೇಲೆ ಮೆರವಣಿಗೆ ಮಾಡಿದ್ರೆ ಆ ಗಂಡ ಏನು ಮದುವೆ ವರನನ್ನ ಕುದುರೆ ಮೇಲೆ ಸವಾರಿ ಮಾಡಿದ್ರೆ ಅಲ್ಲಿ ಅಲ್ಲಿನ ಮೇಲ್ವರ್ಗದವರು ಅವ್ರನ್ನ ಹೊಡೀತಾ ಇದ್ರು, ಬಡೀತಾ ಇದ್ರು, ಹಿಂಸೆಗೆ ಒಳಪಡಿಸ್ತಾ. ಇಂಥದ್ದಾಗ್ಬಾರ್ದು ಅಂತ ಒಂದು ಮದುವೆ ಗಂಡಿಗೆ ಅಲ್ಲಿನ ಸರ್ಕಾರ ನೂರ ನಲವತ್ತು ಪೊಲೀಸರನ್ನ ರಕ್ಷಣೆಗೆ ಕೊಟ್ಟಿದೆ. ನೂರ ನಲವತ್ತು ಪೊಲೀಸರನ್ನ ಒಬ್ಬ ವ್ಯಕ್ತಿಗೆ ರಕ್ಷಣೆ ಕೊಡ್ಲಿಕ್ಕೆ ಸರ್ಕಾರ ನೂರ ನಲವತ್ತು ಪೊಲೀಸರನ್ನ ರಕ್ಷಣೆ ಕೊಟ್ಟಿದೆ ಅಂತಂದ್ರೆ ಅದಕ್ಕೆ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ, ಅದಕ್ಕೆ ಕಾರಣ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ದೌರ್ಜನ್ಯ ಕಾಯ್ದೆ ತಡೆ ಏನಿದೆಯೇ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಕಾಯ್ದೆ. ಈ ಕಾಯ್ದೆಯಿಂದಲೇ ಒಬ್ಬ ವ್ಯಕ್ತಿ, ಕಾಮನ್ ಪರ್ಸನ್, ಒಬ್ಬ ಕಾಮನ್ ಪರ್ಸನ್ ನೂರ ನಲವತ್ತು ಜನರ ಪೊಲೀಸ್ ರಕ್ಷಣೆಯೊಂದಿಗೆ ಅವನು ಮೆರವಣಿಗೆ ಹೋಗ್ತಾನಂತಂದ್ರೆ ಈ ದೇಶದ ಸಂವಿಧಾನ ನಮ್ಮೆಲ್ಲರಿಗೂ ಕೂಡ ಎಷ್ಟು ರಕ್ಷಣೆ ಕೊಡ್ತಾ ಇದೆ ಅನ್ನೋದನ್ನ ತಾವೆಲ್ಲರೂ ಕೂಡ ತಿಳ್ಕೋಬೇಕಾಗತ್ತೆ ವಿದ್ಯಾರ್ಥಿಗಳೇ. ಹೌದಾ ಅಲ್ವಾ? ಇವತ್ತು ನೀವೆಲ್ಲರೂ ಕೂಡ ಇಲ್ಲಿ ಓದ್ಕೊಳ್ತಾ ಇದ್ದೀರಾ, ಹೌದಾ? ಆದ್ರೆ ಈ ಸಂವಿಧಾನ ಬರಕ್ ಮುಂಚೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆಯೋದಕ್ ಮುಂಚೆ ಈ ದೇಶದಲ್ಲಿ ಶಾಲೆಗಳಿರ್ಲಿಲ್ಲ, ಕೇವಲ ಗುರುಕುಲಗಳು ಮಾತ್ರ ಇತ್ತು. ಆ ಗುರುಕುಲದಲ್ಲಿ ಇವತ್ತೇನಿದ್ದಾರೆ S C, S T, O B C ಯಾರಿದ್ದಾರೆ, ಮೈನಾರಿಟೀಸ್, ಅಲ್ಪಸಂಖ್ಯಾತರು, ಇವ್ರು ಯಾರು ಕೂಡ ಓದ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಅವತ್ತು ಓದಬೇಕಾಗಿದ್ದಿದ್ದು ಕೇವಲ ವೈದಿಕೀಯ ಶಾಹಿಗಳು ಮಾತ್ರ. ಇವತ್ತಿನ ಬ್ರಾಹ್ಮಣರಂತ ಏನ್ ಹೇಳ್ತೀವಿ, ಅವತ್ತು ಅವ್ರನ್ನ ವೈದಿಕೀಯರು ಅಂತ ಇದೀವಿ. ಅವರು ಕ್ಷತ್ರಿಯರು, ಅವರು ಮಾತ್ರನೇ ಓದ್ಬೇಕಾಗಿತ್ತು. ನೀವು ಈ ಪುರಾಣ ಕಥೆಗಳಂತ ರಾಮಾಯಣ, ಮಹಾಭಾರತ ಅಂತ ಏನು ಬರುತ್ತೆ, ಅದರಲ್ಲೂ ಕೂಡ ನೀವು ಗಮನಿಸಬಹುದು. ನಿಮ್ ಪುಸ್ತಕಗಳು ಕೂಡ ಏಕಲವ್ಯನ ಒಂದು ಕತೆ ಬರುತ್ತೆ, ಗಮನಿಸಿದ್ದೀರಾ? ಏಕಲವ್ಯನು ಯಾಕೆ ತನ್ನ ಬೆರಳನ್ನ ಗುರುಗಳಿಗೆ ಕಾಣಿಕೆ ಹಾಕಿ ಕೊಡ್ತಾನೆ ಹೇಳಿ?
ಹ? ಯಾಕೆ ತನ್ನ ಹೆಬ್ಬೆರಳನ್ನೇ ಗುರುದಕ್ಷಿಣೆ ಯಾಕೆ ಕೇಳಬೇಕಾಗಿತ್ತು ಅಂದ್ರೆ, ಕ್ಷತ್ರಿಯನಿಗಿಂತ ಒಬ್ಬ ಶೂದ್ರನು ವಿದ್ಯೆ ಕಲಿಯಕ್ಕೆ ಅನರ್ಹನಾಗಿದ್ದ. ಆದ ಕಾರಣ ಇವನೆಂಗೋ ಅಲ್ಲಿ ಏನು ಗುರುಗಳು ಹೇಳ್ಕೊಡ್ತೀರ ಇದ್ರನ್ನು ಇವನ ಒಂದು ಕಲೀಲೇಬೇಕು ಅನ್ನೋ ಒಂದು ಆಸಕ್ತಿಯಿಂದ ಗುರುವಿನ ಒಂದು ಪ್ರತಿಮೆಯನ್ನ ಮುಂದಿಟ್ಕೊಂಡು ದೂರದಿಂದ ಮರಗಳಲ್ಲಿ ಹತ್ತಿ ನೋಡಿಕೊಂಡು ವಿದ್ಯೆಯನ್ನ ಕಲ್ತ. ಎಂತ ವಿದ್ಯೆಯನ್ನ ಕಲ್ತಂತ ಅವ್ರ ಗುರುಗಳೇ ಶಾಕ್ ಆಗೋ ತರ ಆ ವಿದ್ಯೆಯನ್ನ ಕಲಿತಾನೆ. ಆದ್ರೆ ಈ ಮೇಲ್ವರ್ಗದ ಕ್ಷತ್ರಿಯ ಜನರು ಈ ವಿದ್ಯೆಯನ್ನ ಸಹಿಸಿಕೊಳ್ಳೋಕಾಗದೆ ಅವನ ಹೆಬ್ಬೆರಳನ್ನ ಕಾಣಿಕೆಯಾಗಿ ಪಡಿತಾರೆ. ಅಲ್ಲಿಗೆ ಅವನು ಬಿಲ್ವಿದ್ಯೆ ಮಾಡ್ಲಿಕ್ಕೆ ಅವನ ಶಕ್ತಿಯನ್ನು ಕಳ್ಕೊಳ್ತಾನೆ. ಅರ್ಥ ಆಗ್ತಾ ಇದೆಯಾ? ಮತ್ತೆ ರಾಮಾಯಣದಲ್ಲೂ ಕೂಡ ಶಂಭೂಕನ ತಲೆಯನ್ನ ಕಡಿತಾರೆ. ಯಾಕೆ ಕಡಿತಾರೆ ಗೊತ್ತಾ? ಶಂಭೂಕನವನು ಸಂಸ್ಕೃತವನ್ನ ಕಲೀತಾ ಇದ್ದಾನೆ, ಶಂಭೂಕನವನು ಮೇಲ್ವರ್ಗದವರ ವಿದ್ಯೆಯನ್ನ ಕಲೀತಾ ಇದ್ದಾನೆ ಅನ್ನೋ ಕಾರಣಕ್ಕೆ ಅವನ ತಲೆಯನ್ನ ಕಡಿಸ್ತಾರೆ. ಇಂಥ ಒಂದು ಅಸ್ಪೃಶ್ಯತೆ ಆಚರಣೆ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅವರ ಎಲ್ಲ ಕಷ್ಟಗಳನ್ನ ಮೆಟ್ಟು ನಿಂತು ಅವರು ನಮಗೆ ಇಂಥ ಸಂವಿಧಾನವನ್ನ, ಇಂಥ ಸುಂದರ ಬದುಕನ್ನ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಆಗ್ಲೇ ಭಾಷಣ ಮುಂದೆ ಪ್ರಾರಂಭ ಮಾಡೋದಕ್ಕೆ ಮುಂಚೆನೆ ನನಗೆ ಜನ್ಮ ಕೊಟ್ಟಂತ ತಂದೆ ತಾಯಿಗೆ ಬದುಕನ್ನು ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪಾದಗಳಿಗೆ ನಮಸ್ಕಾರ ಅಂತ ಹೇಳಿ. ಯಾಕೆ ಹೇಳಿ? ಇವತ್ತು ನನಗೆ ತಂದೆ ತಾಯಿನ ನನಗೆ ಜನ್ಮ ಕೊಟ್ಟಿರ್ಬೋದು, ಆದ್ರೆ ಈ ವೇದಿಕೆಯಲ್ಲಿ ನಿಂತು ನಾನು ಕೂಡ ಒಂದಷ್ಟು ಓದ್ಕೊಂಡು ಒಳ್ಳೆಯ ಜೀವನ ನಡೆಸ್ತಾ ಇದ್ದೀನಿ, ಇಂಥ ಗಣ್ಯ ವ್ಯಕ್ತಿಗಳ ಮಧ್ಯೆ ನಾನು ಕೂಡ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂತಂದ್ರೆ ಅದಕ್ಕೆ ಕಾರಣ ಮಾತ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ. ಯಾಕಂದ್ರೆ ನನ್ನ ತಂದೆ ಓದ್ಕೊಂಡಿಲ್ಲ, ಅವ್ರು ಓದೋ ಓದಂತ ಪರಿಸ್ಥಿತಿಯಲ್ಲಿ ಅವ್ರು ಇರ್ಲಿಲ್ಲ, ಅವ್ರ ತಂದೆ ಅವರು ಇವ್ರನ್ನ ಓದಿಸುವಂತ ಪರಿಸ್ಥಿತಿಯಲ್ಲಿ ಇರಲಿಲ್ಲ, ಅವ್ರ ತಂದೆ ನಮ್ಮ ತಾತ ಅವರು ಓದ್ಕೊಂಡಿರ್ಲಿಲ್ಲ. ಯಾಕಂತಂದ್ರೆ ಅವತ್ತಿನ ಪರಿಸ್ಥಿತಿಗಳು ಹಂಗಿತ್ತು. ಹೆಂಗಿತ್ತು ಅಂತಂದ್ರೆ ಅವತ್ತು ಆಗಿನ ಕಾಲದಲ್ಲಿ ಏನ್ ಸ್ವಾತಂತ್ರ್ಯ ಪೂರ್ವದಲ್ಲಿ ನಾವೇನಾದ್ರೂ ಒಂದು ರಸ್ತೆಯಲ್ಲಿ ಓಡಾಡ್ಬೇಕಾದ್ರೆ ಮಧ್ಯಾಹ್ನ ಹನ್ನೆರಡು ಗಂಟೆಯಲ್ಲಿ ಮಾತ್ರನೇ ಓಡಾಡ್ಬೇಕಾಗಿತ್ತು. ಯಾಕೆ ಮಧ್ಯಾಹ್ನ ಹನ್ನೆರಡು ಗಂಟೆಯಲ್ಲಿ ಮಾತ್ರ ನಾವು ಓಡಾಡ್ಬೇಕಾಗಿತ್ತು ಅಂತಂದ್ರೆ ಆಗ ಸೂರ್ಯ ನಮ್ಮ ತಲೆಯ ನೇರವಾಗಿರ್ತಾನೆ, ನಮ್ಮ ನೆರಳು ಭೂಮಿ ಮೇಲೆ ಬೀಳೋದಿಲ್ಲ. ಆ ಸಮಯದಲ್ಲಿ ಮಾತ್ರ ನಾವು ಓಡಾಡ್ಬೇಕಾಗಿತ್ತು. ಉಳಿದಂತ ಸಮಯದಲ್ಲಿ ನಾವು ಓಡಾಡ ಓಡಾಡೋದನ್ನ ನಿಷೇಧ ಮಾಡಿದ್ರು. ತದನಂತರ ಕತ್ತಿಗೆ ಒಂದು ಮಡಕೆಯನ್ನ, ಒಂದು ಚಿಪ್ಪನ್ನ ಕಟ್ಕೊಳ್ಬೇಕಾಗಿತ್ತು, ಸೊಂಟಕ್ಕೆ ಒಂದು ಪರಕೆಯನ್ನ ಕಟ್ಕೋಬೇಕಾಗಿತ್ತು, ಕೈಗೆ ಒಂದು ದಾರವನ್ನ ಕಟ್ಕೋಬೇಕಾಗಿತ್ತು, ಕೈಯಲ್ಲಿ ಒಂದು ಕೋಲನ್ನ ಇಟ್ಕೊಂಡು ಆ ಕೋಲಿಗೆ ಒಂದು ಗೆಜ್ಜೆಯನ್ನ ಕಟ್ಕೊಂಡು ಹೋಗ್ಬೇಕಾಗಿತ್ತು. ಯಾಕಂತಂದ್ರೆ ಆ ಕೋಲಿಗೆ ಗೆಜ್ಜೆ ಹಾಕಿರ್ತಾರೆ ಅಂದ್ರೆ ನಾವು ಓಡಾಡುವಾಗ ಶಬ್ದದಿಂದ ಏ ಶೂದ್ರ ಬರ್ತಾ ಇದ್ದಾನೆ ದೂರ ಹೋಗಿ ಅಂತ ಜನ ಎಲ್ಲ ದೂರ ಹೋಗ್ತಾ ಇದ್ರು, ಮೇಲ್ವರ್ಗ ಮೇಲ್ವರ್ಗದವರೆಲ್ಲ. ಕತ್ತಿಗೆ ಚಿಪ್ಪೆ ಕಟ್ಕೊಳ್ತಾ ಇದೆ ಅಂದ್ರೆ ನಾವು ಭೂ ನೆಲದ ಮೇಲೆ ಎಂಜಲು ಉಗಿಯಂಗಿರ್ಲಿಲ್ಲ. ನೀನೇನಾದ್ರೂ ನೆಲದ ಮೇಲೆ ಎಂಜಲು ಉಗಿದ್ಬಿಟ್ಟಿದ್ರೆ ಇಡೀ ಭೂಮಿ ಎಲ್ಲ ಕೂಡ ಮಲಿನ ಆಗ್ಬಿಡ್ತಾ ಇತ್ತು. ಇದು ಅವತ್ತಿನ ಅಸ್ಪೃಶ್ಯತೆ. ಇವತ್ತು ನಮ್ಮ ದೇಶದ ಮಹಿಳೆಯರ ಹೆಸರು ಎಲ್ಲರೂ ಕೂಡ ಸುಂದರವಾದಂತಹ ಉಡುಪುಗಳನ್ನ ಧರಿಸ್ತಾರೆ. ಆದ್ರೆ ಅವತ್ತಿನ ಕಾಲಕ್ಕೆ ಏನು ಬ್ಲೌಸ್ ಅಂತೀವಿ, ರವಿಕೆ, ಅದನ್ನ ಕೂಡ ಧರಿಸೋಂಗಿರ್ಲಿಲ್ಲ ಈ ದೇಶದಲ್ಲಿ. ಅಷ್ಟೊಂದು ದೌರ್ಜನ್ಯವಾದಂತಹ ಅಸ್ಪೃಶ್ಯತೆಯನ್ನು ಆಚರಣೆ ಮಾಡ್ತಾ ಇದ್ರು. ಅವತ್ತಿನ ಕಾಲದಲ್ಲಿ ಮಹಿಳೆಯರು ರವಿಕೆಯನ್ನ ಉಡ್ಕೋಬೇಕಾಗಿದ್ರೆ ಅದಕ್ಕೆ ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗಿತ್ತು. ಇವತ್ತೇನು ನಾವು ಗೌರ್ಮೆಂಟ್ ಅಫಿಷಿಯಲ್ಸ್ ಮತ್ತೆ ಬಿಸ್ನೆಸರ್ಸ್ ಎಲ್ಲ ಏನು ಟ್ಯಾಕ್ಸ್ ನ ಕಟ್ತಾರೆ, ಅವತ್ತಿನ ಮಹಿಳೆಯರು ಬ್ಲೌಸ್ ನ ಹಾಕೋಬೇಕಾದ್ರೆ ಟ್ಯಾಕ್ಸ್ ನ ಕಟ್ಟಬೇಕಾಗಿತ್ತು. ಅವರ ಸ್ತನವನ್ನ ಕೈಯಲ್ಲಿ ಇಟ್ಕೊಂಡು ತೂಕ ಮಾಡಿ ನೀವಿಷ್ಟು ಟ್ಯಾಕ್ಸ್ ಕಟ್ಟಿ ಅಂತ ಹೇಳ್ತಾ ಇದ್ರು ಅವತ್ತಿನ ಮನುವಾದಿಗಳು. ಆದ್ರೆ ಇವತ್ತು ಈ ದೇಶದಲ್ಲಿ ಒಬ್ಬ ಮಹಿಳೆ ಪ್ರಧಾನಿ ಆಗ್ತಾ ಇದ್ದಾರೆ, ಈ ದೇಶದಲ್ಲಿ ಒಬ್ಬ ಮಹಿಳೆ I A S officer ಆಗ್ತಾ ಇದ್ದಾರೆ, ಈ ದೇಶದಲ್ಲಿ ಒಬ್ಬ ಮಹಿಳೆ I P S officer ಆಗ್ತಾ ಇದ್ದಾರೆ. ಇವತ್ತು ಬೆಳಿಗ್ಗೆ ಕೂಡ ನಾನು ನನ್ನ ಮಗನ ಕೆ ಜಿ ಎಫ್ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾ ಒಬ್ಬ ಮಹಿಳೆ ಕೆ ಜಿ ಎಫ್ ಮುನ್ಸಿಪಾಲಿಟಿ ಈ ಕಸದ ವಾಹನ ಬರುತ್ತಲ್ಲ, ಅದು ಡ್ರೈವರ್ ಆಗಿ ಓಡಿಸ್ಕೊಂಡು ಹೋಗ್ತೇವೆ. ತುಂಬಾ ಖುಷಿ ಆಯ್ತು, ಮಹಿಳೆಯರು ಕೂಡ ಇಂಥ ಕೆಲಸ ಮಾಡ್ತಾರೆ ಅಂತ. ಇವತ್ತು ಮಹಿಳೆಯರು ಪ್ರತಿ ರಂಗದಲ್ಲೂ ಕೂಡ ರಾರಾಜಿಸ್ತಾ ಇದ್ದಾರೆ. ಅದಕ್ಕೆ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ. ಮೇಡಮ್ ಅವರಾಗ್ಲೇ ಹಿಂದೂ ಕೋಡ್ ಬಿಲ್ ಅಂತ ಹೇಳಿದ್ರಲ್ಲ, ಆ ಹಿಂದೂ ಕೋಡ್ ಬಿಲ್ ಇಂದಾನೇ ಇವತ್ತು ಈ ದೇಶದ ಎಲ್ಲಾ ಮಹಿಳೆಯರು ಕೂಡ ಸಮಾನತೆಯ ಒಂದು ಅವಕಾಶಗಳನ್ನ ಪಡಿತಾ ಇರೋದು. ಮತ್ತೆ ರಾಮಣ್ಣ ಅವಾಗ ಹೇಳ್ತಾ ಇದ್ದಾರೆ ರಿಸರ್ವೇಶನ್ ಬಗ್ಗೆ, ಬರೀ ಎಸ್ ಸಿಗಳಿಗೆ ಮಾತ್ರನೇ ಡಾಕ್ಟರ್ ಬಾಬಾ ಸಾಹೇಬ್ ಅವರು ರಿಸರ್ವೇಶನ್ ಕೊಟ್ಬಿಟ್ಟಿದ್ದಾರೆ ಅಂತ. ಬರೀ ಎಸ್ ಸಿಗಳಿಗೆ ಮಾತ್ರನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಿಸರ್ವೇಶನ್ ಕೊಟ್ಟಿದ್ರೆ ಇವತ್ತಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂತ ವಿನು ಕಾರ್ತಿಕ್ ಅವರು ಅಧ್ಯಕ್ಷರಾಗಿ ಹೇಗಾಗಿ ಆಯ್ಕೆ ಆಗ್ತಾ ಇದ್ದಾರೆ ಅನ್ನೋದು ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡಬೇಕು. ಏನಂತೀರಾ? ವಿನು ಕಾರ್ತಿಕ್ ಅವರು ಇವತ್ತು ಅಧ್ಯಕ್ಷರಾಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ದಾರೆ, ಆಮಣ್ಣ ಅವರು ಜೆಡ್ ಪಿ ಮೆಂಬರ್ ಆಗಿದ್ರು ಅಂತಂದ್ರೆ ಹೇಗ್ ಬಂದ್ರು ಇವರು ಆ ಸ್ಥಾನಗಳಿಗೆ? ಬರೀ ಎಸ್ ಸಿಗಳು ಮಾತ್ರನೇ ಇರಬೇಕಾಗಿತ್ತಲ್ಲ ಅಲ್ವಾ? ವಿದ್ಯಾರ್ಥಿಗಳು ಹೇಳ್ಬ ಹೌದಾ ಅಲ್ವಾ? ಸೊ ಈ ದೇಶದ ಕಟ್ಟ ಕಡೆಯ ಪ್ರಜೆಗೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಾನವಾದಂತ ಅವಕಾಶಗಳನ್ನ, ಹಕ್ಕುಗಳನ್ನ ಕೊಟ್ಟಿದ್ದಾರೆ ಅಲ್ವಾ? ಕೊಟ್ಟಿದ್ದಾರೆ ಇಲ್ವಾ? ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಯಾರು ಶೋಷಣೆಗೆ ಒಳಪಡ್ತಾರೆ, ಯಾರು ದೌರ್ಜನ್ಯಕ್ಕೆ ಒಳಪಡ್ತಾರೆ, ಅವರಿಗೆ ಒಂದು ಸ್ವಲ್ಪ ಜಾಸ್ತಿ ಹಕ್ಕುಗಳನ್ನ ಕೊಡ್ತಾರೆ. ಯಾಕೆ ಅವ್ರಿಗೆ ಜಾಸ್ತಿ ಹಕ್ಕುಗಳು ಕೊಡ್ತಾರೆ ಅಂದ್ರೆ ಇವರು ಕೂಡ ಈಕ್ವಾಲಿಟಿಗೆ ಬರ್ಲಿ ಅಂತ. ಈಗ ನಾನು ಬಡತನದಲ್ಲಿದ್ದೀನಿ, ನಮ್ಮ ಅಧ್ಯಕ್ಷರು ಸಾಹುಕಾರರಿದ್ದಾರೆ. ನಾನು ಅವ್ರ ಲೆವೆಲ್ ಬರ್ಬೇಕಂದ್ರೆ ಸರ್ಕಾರ ಏನ್ ಮಾಡುತ್ತೆ, ನನಗೊಂದು ಸ್ವಲ್ಪ ಸಹಕಾರ ಕೊಡತ್ತೆ, ಏ ನೀನ್ ಬೆಳಿ ಅಂತ. ಅಥವಾ ನಾನು ಅನಾರೋಗ್ಯ ಅನಾರೋಗ್ಯದಿಂದ ಇರ್ತೀನಿ, ತುಂಬಾ ವೀಕ್ ಆಗಿರ್ತೀನಿ ಸಣ್ಣಕ್ಕೆ, ಅಧ್ಯಕ್ಷರು ಮಾತ್ರ ತುಂಬಾ ಸದೃಢವಾಗಿರ್ತಾರೆ.
ಗಟ್ಟಿಯಾಗಿ ಗಟ್ಟಿಮುಟ್ಟಿಯಾಗಿ ಆರೋಗ್ಯವಂತರಾಗಿರ್ತಾರೆ. ಸರ್ಕಾರ ಏನ್ ಮಾಡುತ್ತೆ, ನಾನು ಒಂದೆರಡು ಆಪಲ್ ಕೊಟ್ಬಿಟ್ಟು ಇದನ್ನ ತಿಂದು ನೀನು ಕೂಡ ಅಧ್ಯಕ್ಷರ ತರ ಗ- ಸದೃಢವಾಗಿ ಗಟ್ಟಿಮುಟ್ಟಿಯಾಗಿರುತ್ತೆ. ಇದು ಯಾಕೆ ಕೊಟ್ಟ ಕೊಡ್ತು ಸರ್ಕಾರ ರಿಸರ್ವೇಶನ್ ಅಂತ ಯಾಕೆ ಕೊಡ್ತಂತಂದ್ರೆ, ಎಲ್ಲರೂ ಕೂಡ ಈಕ್ವಾಲಿಟಿ ಆಗಿರ್ಬೇಕು, ಎಲ್ಲರೂ ಕೂಡ ಸಮಾನತೆಯಿಂದ ಇರಬೇಕು ಅಲ್ವಾ? ಎಲ್ಲರೂ ಸಮಾನತೆಯಿಂದ ಇರ್ಬೇಕಾ ಬೇಡವಾ? ಇರಬೇಕು ಅಂತ ಮೀಸಲಾತಿಯನ್ನು ಕೊಟ್ಟಿರೋದೇ ಹೊರತು ಅದು ಕೇವಲ ಎಸ್ ಸಿಗಳಿಗೆ ಮಾತ್ರನೋ, ಎಸ್ ಟಿಗಳಿಗೆ ಮಾತ್ರನೋ, ಒ ಬಿ ಸಿಗಳಿಗೆ ಮಾತ್ರನೋ, ಜನರಲ್ ಅವ್ರಿಗೆ ಮಾತ್ರನೋ, category two A two B ಅವ್ರಿಗೆ ಮಾತ್ರನೋ ಅಲ್ಲ. ಎಲ್ರಿಗೂ ಸಮಾನವಾದಂತ ಅವಕಾಶಗಳನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ ಅಲ್ವಾ? ಕೊಟ್ಟಿದ್ದಾರೆ. ಆದ ಕಾರಣ ನಿಮ್ಮ ಊರುಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅಸ್ಪೃಶ್ಯತೆ ಆಚರಣೆ ಮಾಡಿದ್ರೆ ತಾವೆಲ್ಲರೂ ಕೂಡ ಏನು ಪೊಲೀಸ್ ಇಲಾಖೆಗೆ ಕಂಪ್ಲೇಂಟ್ ಮಾಡಬಹುದು. ಇವತ್ತು ಈ ಒಂದು ಕಾರ್ಯಕ್ರಮ ಮುಖ್ಯವಾಗಿ ಬೇತಮಂಗಲ ಪೊಲೀಸ್ ಠಾಣೆ ಪಿ ಎಸ್ I ಅವರು ಆಗಿರ್ಬೋದು ಅಥವಾ ಸಿ ಪಿ ಅವರು ಆಗಿರ್ಬೋದು ಬರಬೇಕಾಗಿತ್ತು. ಯಾಕಂತಂದ್ರೆ ಅವ್ರು ಬಂದಿದ್ದಿದ್ರೆ ಕೇಸ್ ದಾಖಲೆ ಮಾಡೋದ್ರಿಂದ ಎಲ್ಲ ಹೇಳ್ತಾ ಇದ್ರು. ನೀವು ನೋಡಿ, ಈಗ ಅಟ್ರಾಸಿಟಿ ಕಾಯ್ದೆ ಅಡಿ ನಾವು ಪ್ರಕರಣ ದಾಖಲಿಸ್ಬೇಕಂದ್ರೆ ಮೊದಲು ಹೋಗ್ತೀವಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟ ಕೊಟ್ಮೇಲೆ ಅಲ್ಲಿ ಎಸ್ ಓ ಯಾರು ಇರ್ತಾರೋ ಅವರು ಕೇಸ್ನ ದಾಖಲೆ ಮಾಡ್ಕೊಳ್ತಾರೆ. ಅದಕ್ಕೆ ಸಪರೇಟ್ ಎಲ್ಲರೂ ಕೂಡ ಇದನ್ನ ಮಾಡಂಗಿಲ್ಲ. ಆ ಆಫೀಸರ್ ಯಾರು ಇರ್ತಾರೋ ಸರ್ಕಲ್ ಕೆಲವು ಸ್ಟೇಷನ್ಗಳಲ್ಲಿ ಮಾತ್ರ ಪಿ ಎಸ್ ಐ ಇರ್ತಾರೆ, ಉಳಿದಂತ ಕಾಮನ್ ಆಗಿ ಎಲ್ಲ ಕೂಡ ಸರ್ಕಲ್ ಇನ್ಸ್ಪೆಕ್ಟ್ರೆ ಈ ಪ್ರಕರಣವನ್ನು ದಾಖಲು ಮಾಡ್ಕೊಳ್ತಾರೆ. ಇದನ್ನ ಪರಿಶೀಲನೆ ಮಾಡೋದು ಅಥವಾ ಎಂಕ್ವೈರಿ ಮಾಡುವಂತದ್ದು ಈ ಕೇಸ್ಗೆ ಸಂಬಂಧಪಟ್ಟ ಎಲ್ಲ ಜವಾಬ್ದಾರಿ ಕೂಡ ಡಿವೈಎಸ್ಪಿ ಅವ್ರ ಮೇಲೆ ಇರುತ್ತೆ. ಹೌದಾ ಸರ್? ಕರೆಕ್ಟಾ? ಅವ್ರು ಬರ್ಬೇಕಾಗಿತ್ತು. ನಿಮ್ಮ ಪಿ ಎಸ್ ಅವ್ರು ಯಾರೋ ಬಂದಿದ್ರೆ ಚೆನ್ನಾಗಿರ್ತಾ ಇತ್ತು. ಬಂದಿಲ್ಲ, ಬರ್ಬೇಕಾಗಿತ್ತು. ಅದನ್ನ ನಾನು ಹೇಳ್ತಾ ಇದ್ದೀನಿ. ಇನ್ವಿಟೇಷನ್ ಅಲ್ಲಿ ಕೂಡ ಅವ್ರ ಹೆಸರಿದೆ, ಬರ್ಬೇಕಾಗಿತ್ತು. ಸೊ ಇದು ಸಂಪೂರ್ಣವಾಗಿ ಡಿವೈಎಸ್ಪಿ ಮೇಲ್ದರ್ಜೆ ಇರುವಂತಹ ಅಧಿಕಾರಿಗಳಿಂದ ಮಾತ್ರನೇ ಈ S C S T act ಅನ್ನ ಪರಿಶೀಲನೆ ಮಾಡಬೇಕಾಗುತ್ತೆ, ಎಂಕ್ವೈರಿ ಮಾಡಬೇಕು. ಅದು ಕೆಳಪಟ್ಟ ವ್ಯಕ್ತಿ ಸಹಕಾರ ಕೊಡ್ಬೋದು ಅಷ್ಟೇನೆ. ಆದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಡಿವೈಎಸ್ಪಿ ಮೇಲಿನ ದರ್ಜೆ ಇರುವಂತಹ ಅಧಿಕಾರಿಗಳು ಮಾತ್ರನೇ ಇದನ್ನ ಇದು ಮಾಡ್ತಾರೆ. ಅರ್ಥ ಆಗ್ತಾ ಇದೆಯಾ ವಿದ್ಯಾರ್ಥಿ? ಏ ನೀವೆಲ್ಲ ಬ್ಯಾಡ್ ಬಾಯ್ಸ್. ಹಸಿವೆ ಆಗ್ತಾ ಇದೆಯಾ? ನೀವೆಲ್ಲ ಏನಾಗ್ತೀರಾ? ಪೊಲೀಸ್ ಆಗ್ತೀಯಾ? ಈಗ ನೋಡಿ, ಅಲ್ಲ, ಈಗ ಇಲ್ಲಿ ಇಲ್ಲಿ ಎಷ್ಟೋ ಜನ ನಾವು ಬ್ಯಾಂಕ್ ಮ್ಯಾನೇಜರ್ ಆಗ್ಬೇಕು ಅನ್ಕೊಂಡಿರೋರು ಇರ್ತಾರೆ. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಪುಸ್ತಕನ ಬರೀತಾರೆ, the problem of Indian rupee ಅಂತ. ಇವತ್ತು ಈ ದೇಶದಲ್ಲಿರುವಂತ ಎಲ್ಲ ಬ್ಯಾಂಕ್ಗಳು ನಡೀತಾ ಇರೋದು ಆರ್ ಬಿ I under ಅಲ್ಲಿ ಅಲ್ವಾ? ಹೌದಾ madam? R B I under ಅಲ್ಲಿ ಈ ದೇಶದ ಎಲ್ಲ ಬ್ಯಾಂಕ್ನ ವ್ಯವಸ್ಥೆ ನಡೀತಾ ಇರುತ್ತೆ. ಆದ್ರೆ ಆ ಆರ್ ಬಿ I ನ ಸ್ಥಾಪನೆ ಮಾಡಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತಹ the problem of Indian rupee ಅನ್ನೋ ಪುಸ್ತಕದಿಂದ ಅನ್ನೋದನ್ನ ನೀವೆಲ್ಲರೂ ಕೂಡ ನೆನ್ಪಿಟ್ಕೋಬೇಕು. ಏನ್ ಹೇಳಿ? ಭಾರತದ ರೂಪಾಯಿ ಸಮಸ್ಯೆ ಅನ್ನೋ ಒಂದು ಪುಸ್ತಕದಿಂದ ಇವತ್ತು ಆರ್ ಬಿ I ಅನ್ನೋ ಬ್ಯಾಂಕ್ ನಡೀತಾ ಇದೆ. ಅದರ ಅಂಡರ್ ಅಲ್ಲೇ ಎಲ್ಲ ಉಳಿದಂತ S B I, Canara bank, Syndicate bank, ಉಳಿದಂತ ಎಲ್ಲ ಬ್ಯಾಂಕುಗಳು ಕೂಡ ಆರ್ ಬಿ I under ಅಲ್ಲಿ ನಡೀತಾ ಇದೆ. ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸೊ ನೀವು ಪಿ ಎಸ್ ಐ ಆಗ್ಬೇಕು ಅಂತೀರಾ, ಸರ್ಕಲ್ ಇನ್ಸ್ಪೆಕ್ಟರ್ ಆಗ್ಬೇಕು ಅಂತೀರಾ, ಮಿಲಿಟರಿ ಆಗ್ಬೇಕು ಅಂತೀರಾ. ನಾನೇನ್ ಹೇಳ್ತಾ ಇದ್ರೆ ಅದನ್ನ ಶಾ ಒಂದು ಕಾನೂನು ಜಾರಿ ಮಾಡೋ ಸ್ಥಾನದಲ್ಲಿ ನೀವಿರಿ ಅಂತ ನಾನು ಹೇಳ್ತೀನಿ. ಅರ್ಥ ಆಗ್ತಾ ಇದೆಯಾ? ಸೊ ವಿದ್ಯಾರ್ಥಿಗಳು ಚೆನ್ನಾಗಿ ಓದ್ಬೇಕು. ಹೆಂಗ್ ಓದ್ಬೇಕು? ಹೆಂಗ್ ಓದ್ಬೇಕು ಹೇಳಿ? ಯಾರು ಒಂದು ಇದನ್ನ ಏನು ಇನ್ಸ್ಪಿರೇಷನ್ ಆಗಿ ತಗೊಂಡಿರ್ತೀರ ಅವ್ರನ್ನ ರೀಚ್ ಆಗೋ ತರ ನೀವು ಓದ್ಬೇಕು. ಅರ್ಥ ಆಗ್ತಾ ಇದೆಯಾ? ಮತ್ತೆ ವಿಶೇಷವಾಗಿ ವಿದ್ಯಾರ್ಥಿಗಳಿದ್ದೀರಾ, ಇಲ್ಲಿ ನೋಡಿ, ನಿಮ್ಮ ಸಹಪಾಠಿಗಳು ಯಾರಾದ್ರೂ ಶಾಲೆಗೆ ಬಂದಿಲ್ಲ, ಅವ್ರು ಕೂಲಿ ನಾಲಿಗೆ ಹೋಗ್ತಾ ಇದ್ದಾರೆ ಅಂತಂದ್ರೆ ಅದು ಬಾಲ ಕಾರ್ಮಿಕ ಪದ್ಧತಿ ಅಡಿಯಲ್ಲಿ ಕಾನೂನು ಅಪರಾಧ. ಅಂತ ಮಕ್ಕಳು ಯಾರಾದ್ರೂ ಇದ್ರೆ ದಯವಿಟ್ಟು ನಿಮ್ಮ ಶಾಲೆ ಮುಖ್ಯೋಪಾಧ್ಯಾಯರಿಗೆ, ಶಿಕ್ಷಕರಿಗೂ ತಿಳಿಸಿ. ಮತ್ತೆ ನಿಮ್ಮಲ್ಲಿ ಯಾರಾದ್ರೂ ಮಕ್ಕಳಿಗೆ ವಿವಾಹ ನಿಶ್ಚಯ ಮಾಡಿದ್ದಾರೆ, ಮದುವೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದು ಬಾಲ್ಯ ವಿವಾಹ ಅಪರಾಧ ಆಗತ್ತೆ. ಹದಿನೆಂಟು ವರ್ಷ ಕೆಳಪಟ್ಟಂತೆ ಹೆಣ್ಣು ಮಕ್ಕಳಿಗೆ ಯಾರಿಗೂ ಕೂಡ ಮದುವೆ ಮಾಡೋಂಗಿಲ್ಲ. ಅಂತದ್ ಯಾವ್ದಾದ್ರು ನಿಮ್ಮ ಸ್ನೇಹಿತರಿಗೆ ಯಾರಿಗಾದ್ರೂ ಆಗ್ತಾ ಇದ್ರೆ ಅದನ್ನ ದಯವಿಟ್ಟು ನಿಮ್ಮ ಶಿಕ್ಷಕರಿಗೂ ಅಥವಾ ನಿಮ್ಮ ಅಂಗನವಾಡಿ ಟೀಚರ್ಗೂ, ಯಾರಿಗಾದ್ರೂ ಹಿರಿಯರಿಗೂ, ಗ್ರಾಮ ಪಂಚಾಯತಿಯವ್ರಿಗೂ ದಯವಿಟ್ಟು ತಿಳಿಸಿ. ಅರ್ಥ ಆಗ್ತಾ ಇದೆಯಾ? ಇಂಥದನ್ನೆಲ್ಲ ಕೂಡ ನೀವು ತಡಿಬೋದು. ನೀವು ಪ್ರಶ್ನೆ ಮಾಡೋ ತಕ್ಕನ ಇವತ್ತು ನೀವು ಬರೀ ನಾನು ವಿದ್ಯಾರ್ಥಿ, ನಾನು ಎಂಟನೇ ಕ್ಲಾಸ್ ಓದ್ತಾ ಇದ್ದೀನಿ, ಒಂಬತ್ತನೇ ಕ್ಲಾಸ್ ಓದ್ತಾ ಇದ್ದೀನಿ, ನಮ್ಗೇನ್ ಗೊತ್ತು, ನಿನಗೂ ಕೂಡ ಪ್ರಶ್ನೆ ಮಾಡೋ ಹಕ್ಕನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ವಾಕ್ ಸ್ವಾತಂತ್ರ್ಯವನ್ನ ಕೊಟ್ಟಿದ್ದಾರೆ, ಸಮಾನತೆ ಹಕ್ಕುಗಳನ್ನ ಕೊಟ್ಟಿದ್ದಾರೆ. ಈ ಎಡೆಯಲ್ಲಿ ನೀವು ಕೂಡ ಪ್ರತಿಯೊಂದನ್ನು ಪ್ರಶ್ನೆ ಮಾಡ್ಬೋದು. ನಿಮ್ಮೂರಲ್ಲಿ ಯಾವ್ದೋ ಒಂದು ಭ್ರಷ್ಟಾಚಾರ ನಡೀತಾ ಇದೆ, ನನ್ಗೇನು ಗೊತ್ತು ಅಂತ ನೀವು ಸುಮ್ಮನೆ ಇರಂಗಿಲ್ಲ, ನೀವು ಕೂಡ ಅದನ್ನ ಪ್ರಶ್ನೆ ಮಾಡ್ಬೋದು. ಆಯ್ತಾ? ಈ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಚೆನ್ನಾಗಿ ಓದ್ಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತೆ ಎಲ್ಲರೂ ಕೂಡ ಆಗ್ಲಿ ಅಂತ ಆಶಿಸ್ತಾ ನನ್ನ ಮಾತಿಗೆ ವಿರಾಮವನ್ನ ಹೇಳ್ತಾ ಇದ್ದೇನೆ. ಎಲ್ರಿಗೂ ಒಳ್ಳೇದಾಗ್ಲಿ. ನನಗೆ ಅವಕಾಶ ಕೊಟ್ಟಂತೆ ಎಲ್ರಿಗೂ ವಂದಿಸ್ತಾ ಜೈ ಭೀಮ್, ಜೈ ಪ್ರಬುದ್ಧ ಭಾರತ.
ತುಂಬಾ ಅದ್ಭುತವಾಗಿ ನಮ್ಮ.